ಎಲ್ಲ ಸುಳ್ಳು, ನಂಬಿಕೆ ದ್ರೋಹ.
ನೀನ್ ಮಾಡಿರೋ ನಂಬಿಕೆ ದ್ರೋಹಕ್ಕಿಂತ ದೊಡ್ಡದೇನಲ್ಲ ಬಿಡು.
ನಾನ್ ಯಾವ ತಪ್ಪು ಮಾಡಿಲ್ಲ Akshat. I am not a characterless woman. ಇದೆಲ್ಲ ಹೇಗಾಯ್ತು ಅಂತ ನನಗ್ ಗೊತ್ತಿಲ್ಲ. ಇದೆಲ್ಲ ಆದ್ಮೇಲೆ ನಿಮಗ್ ನೋವಾಗುತ್ತೆ ಅನ್ನೋ ಗಿಲ್ಟಲ್ಲಿ ಒದ್ದಾಡ್ತಿದ್ದೆ. ನಾನ್ ನಿನ್ನ ತುಂಬಾ ಇಷ್ಟಪಟ್ಟಿದ್ದೆ. ನನ್ನಂತ ಹುಡುಗಿ ಜೊತೆ ಮದ್ವೆ ಆಗೋದಕ್ ರೆಡಿ ಇದೆಯಾ ಅಂತ ಕೇಳಿ ನಿನ್ನನ್ನ ದೇವ್ರು ಅಂತ ಭಾವಿಸಿದ್ದೆ. ಆದ್ರೆ ಇದನ್ನೆಲ್ಲ ನೀವು ಬಿಸ್ನೆಸ್ ಡೀಲ್ಗೋಸ್ಕರ ಮಾಡಿದ್ರಿ ಅನ್ನೋದನ್ನ ಕೇಳಿ ನಿಮ್ಗಳ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗ್ತಿದೆ.
ನನ್ನ ಕ್ಯಾರೆಕ್ಟರ್ ಬಗ್ಗೆನೇ ಮಾತಾಡ್ತೀಯಲ್ಲ, ಹೇಗೂ ಈ ಮಂತ್ ಮಗು ಹುಟ್ಟುತ್ತೆ ಅಂತ ಹೇಳಿದರೆ, ಆಗ್ಲಿಲ್ಲ ಅಂದ್ರೆ ಅನಾಥಾಶ್ರಮಕ್ಕೆ ಕೊಟ್ಬಿಡು. ಆಮೇಲೆ ನಾನ್ ನಿನ್ಗೊಂದ್ ಲೈಫ್ ಕೊಡ್ತೀನಿ, ಎಂಜಾಯ್ ಮಾಡು.
ಏನಂದೆ ಏನಂದೆ ನೀನು? ನನ್ ಮಗುನ ಆಶ್ರಮ ಕೊಡೋದಾ? ಫಸ್ಟ್ ಆಫ್ ಆಲ್ ನೀನ್ ಯಾವನೋ ನನಗ್ ಲೈಫ್ ಕೊಡೋದಕ್ಕೆ? ನೀನ್ ಯಾರು ನನಗ್ ಲೈಫ್ ಕೊಡೋಕೆ? ನಿನಗ್ ಯಾರು ಆ ರೈಟ್ಸ್ ಕೊಟ್ಟಿದ್ದು?
ಐರಾ, ಐರಾ!
ನಾನ್ ಲೈಫ್ ಕೊಡ್ಲಿಲ್ಲ ಅಂದ್ರೆ ಇನ್ಯಾರು ನಿನ್ನ ಮದ್ವೆ ಆಗ್ತಾರೆ?
ಏಯ್, ನಿನ್ ಹೊಟ್ಟೆಲ್ ಯಾರ್ದೋ ಮಗು ಇದ್ರು ನಿನ್ನ ಮದ್ವೆ ಆಗೋದಕ್ಕೆ ಅವನು ಒಪ್ಕೊಂಡಿದ್ದಾನೆ. ಇದರಿಂದ ಹೋಗಿರೋ ನಿನ್ ಮಾನನೂ ಉಳಿಯುತ್ತೆ.
ಯಾವ ಮಾನ ಅಪ್ಪ? ನನ್ಗಂತೂ ಬದುಕಲ್ಲಿ ಅವಮಾನ ಬಿಟ್ಟು ಬೇರೇನೂ ಇರ್ಲಿಲ್ಲ. ನೀವ್ ಯಾವ ಮಾನದ ಬಗ್ಗೆ ಮಾತಾಡ್ತಾ ಇದ್ದೀರಾ? ನೋಡಿಪ್ಪ, ಇದು ನನ್ ಮಗು. ನನ್ ಸತ್ರ ಇದ್ರ ಯಾರಿಗೂ ಕೊಡಲ್ಲ.
Hello, ambulance.
Aira, sudden ಆಗಿ ಫೋನ್ ಮಾಡಿ ಮನೆಗ್ ಬಾ ಅಂತ ಹೇಳ್ದೆ, ಏನ್ ವಿಷಯ? ಸಿಹಿಯಲ್ಲಿದ್ದಾಳೆ. ಐರಾ, ಈ ಫೋಟೋನ ಯಾಕ್ ನೋಡ್ತಾ ಇದೀಯಾ? ಹಳೆ ನೆನಪುಗಳನ್ನ ಸುಟ್ಟು ಹಾಕಿ ಆರು ವರ್ಷ ಆಗೋಗಿದೆ. ಈಗ ನೀನು ಕಣ್ಣೀರಿಡ್ತಾ ಕೂತ್ಕೊಳ್ಳೋ ಅಂತ ಹಳೆ ಐರಾ ಅಲ್ಲ. ಈಗ ಅಮೇರಿಕಾದ famous neuro surgeon doctor Samyukta. ಎಷ್ಟೋ ಹುಡುಗ್ರು ನಿನ್ ಹಿಂದೆ ಬೀಳೋ ಅಂತ ಸುರಸುಂದ್ರಿ ನೀನು. ಐರಾ, ಈ ಹಳೆ ನೆನಪುಗಳನ್ನೆಲ್ಲ ಬಿಟ್ಬಿಡು.
ನನ್ಗಿವತ್ತು ಒಂದು ಫೋನ್ ಕಾಲ್ ಬಂದಿತ್ತು, ಸರ್ಪ್ರೈಸಿಂಗ್ಲಿ ಇಂಡಿಯಾಯಿಂದ.
What?
Hello
Doctor Aira? ಹೋ, ಸಾರಿ ಮಿಸ್ ಸಂಯುಕ್ತ ಅವರೇ, ಇದೇ ತಾನೇ ನಿಮ್ ಈಗಿನ ಹೆಸರು?
ಯಾರು ಯಾರು ಮಾತಾಡ್ತಾ ಇರೋದು?
ನಾನು ಯಾರು ಅನ್ನೋದು ಇವಾಗ ನಿಮಗೆ ಮುಖ್ಯ ಆಗಲ್ಲ. ಹಾಂ, ಬಟ್ ನಾನು ಹೇಳೋ ವಿಷಯ ಖಂಡಿತ ನಿಮಗೆ ಮುಖ್ಯ ಆಗತ್ತೆ. ನೀವು ಅಮೇರಿಕಾದ ಬ್ಯುಸಿಯೆಸ್ಟ್ ಡಾಕ್ಟರ್ ಅನ್ನೋದು ನನಗೆ ಗೊತ್ತು. ಸೊ ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ. ನಿಮಗೆ ಹುಟ್ಟಿದ್ದು ಅವಳಿ ಜವಳಿ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಅದರಲ್ಲಿ ಗಂಡು ಮಗು ಮಿಸ್ ಆಗಿದೆ. ಆ್ಯಂಡ್ ಮಿಸ್ ಆಗಿರೋ ಗಂಡು ಮಗು ಈಗ ಜೀವಂತ ಇದೆ. ಆ ಮಗು ನಿಮಗೆ ಬೇಕಂದ್ರೆ ಆದಷ್ಟು ಬೇಗ ಬೆಂಗಳೂರಿಗೆ ಬನ್ನಿ.
ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಐರಾ.